ಔರಾದ್ ತಾಲೂಕಿನ ಸುಕ್ಷೇತ್ರ ಶ್ರೀ ಅಮರೇಶ್ವರ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಕ್ರಿಕೆಟ್ ಪಂದ್ಯಾವಳಿ ಭಾನುವಾರ ಕಂದಾಯ ಇಲಾಖೆ ನೌಕರರ ಜಿಲ್ಲಾ ಮಟ್ಟದ ಕ್ರಿಕೆಟ್ ಪಂದ್ಯಾವಳಿ ನಡೆಸಲಾಯಿತು. ಬಾಲ್ಕಿ, ಬಸವ ಕಲ್ಯಾಣ ಹಾಗೂ ಔರಾದ್ ಜಿಲ್ಲಾಧಿಕಾರಿ ಕಚೇರಿ ತಂಡ ಸೆಮಿಫೈನಲ್ ತಲುಪಿದವು. ಬಾಲ್ಕಿ ಬೀದರ್ ನಡುವಿನ ಪಂದ್ಯದಲ್ಲಿ ಬಾಲ್ಕಿ ತಂಡ ಗೆಲುವು ಕಂಡಿತು. ಹುಲಸೂರು ಔರಾದ್ ನಡುವಿನ ಸ್ಪರ್ಧೆಯಲ್ಲಿ ಔರಾದ್ ತಂಡ ವಿಜಯ ಸಾಧಿಸಿತು. ಭೂಮಾಪನ ಇಲಾಖೆ ಹಾಗೂ ಜಿಲ್ಲಾಧಿಕಾರಿ ಕಚೇರಿ ತಂಡದ ನಡುವೆ ನಡೆದ ಹಣಾಹಣಿಯಲ್ಲಿ ಜಿಲ್ಲಾಧಿಕಾರಿ ಕಚೇರಿ ತಂಡ ಗೆಲುವು ಸಾಧಿಸಿತು. ಜಿಲ್ಲಾಧಿಕಾರಿ ಕಚೇರಿ ತಂಡದ ಪೈಕಿ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಎಸ್ಎಲ್ ಭೂಮಾಪನ ಇಲಾಖೆಯ ಪರ ಆಡಿದರು. ತಹಶೀಲ್ದಾರ್ ಮಲ್ಲಶೆಟ್ಟಿ ಚಿದ್ರಿ, ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಸ್ವಾಮಿದಾಸ್, ಉಪವಿಭಾಗಾಧಿಕಾರಿ ಪ್ರಕಾಶ್, ಬಸವ ಕಲ್ಯಾಣ ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತ ರಮೇಶ್, ಬಾಲ್ಕಿ ತಹಶೀಲ್ದಾರ್ ಮಲ್ಲಿಕಾರ್ಜುನ್, ಬಸವ ಕಲ್ಯಾಣ ತಹಶೀಲ್ದಾರ್ ಶಾಂತಗೌಡ, ಹುಲಸೂರು ತಹಶೀಲ್ದಾರ್ ಶಿವಾನಂದ ಮೇತ್ರಿ, ಮುಖಂಡ ಬಸವರಾಜ್ ದೇಶ್ಮುಖ್, ರಾಮಣ್ಣ ಒಡೆಯರ್, ಬಂಟಿ ದರ್ಬಾರೆ, ಸಂಜು ಒಡೆಯರ್ ಸೇರಿದಂತೆ ಸ್ಥಳೀಯ ಮುಖಂಡರು ಉಪಸ್ಥಿತರಿದ್ದರು. ಸಾಧುರಿ ಶಿವಕುಮಾರ್. ಕ್ಷಣ ಕ್ಷಣದ ಸುದ್ದಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ NARANJA EXPRESS.
Sir ಹಾಗೆ ಹಾಗೆ ನಿಂತ್ಕೊಳ್ರಿ. ಅಂಪೈರ್ಸ್ ನಾಲ್ಕು ಜನ ಅಂಪೈರ್ಸ್ಗಳು ಬರಲಿ.
ಬರ್ರಿ.
ಅಂಪೈರ್ಸ್ ನಾಲ್ಕು. ಸರ್, ಈ ಕಡೆ ಈ ಕಡೆ ಈ ಕಡೆ ಪೀಚೆ ಪೀಚೆ.
ಈಗ ಅದೇ ರೀತಿ ನಮ್ಮ ಕ್ರೀಡಾಕೂಟ ಸಂಬಂಧನೇ ರಿಲೀವ್ ಆಗ್ಲಾರ್ದ ಉಳ್ಕೊಂಡಾರ. ಸೊ ಅವರು ನಾಳೆ ರಿಲೀವ್ ಆಗಿ ಮತ್ತೆ ಎಲೆಕ್ಷನ್ ಆದ್ಮೇಲೆ ವಾಪಸ್ ಬರ್ತಾರ. ಎಲೆಕ್ಷನ್ ಅವರು ಚೆನ್ನಾಗಿ ಮುಗಿಸಿ ಮತ್ತೆ ವಾಪಸ್ ಬರ್ಲಿ. ಸೊ ನಮ್ಮ ನಿಮ್ಮೆಲ್ಲರ ಕಡೆಯಿಂದ ಅವ್ರಿಗೂ ಬೀಳ್ಕೊಡೋ ಸಮಾರಂಭವನ್ನ ಮಾಡೋಣ.
ಹೌದಾ? ಇದು ಮಾಡೋಕಂತ. ಬಟ್ ಬೇಸಿಕ್ ಬೇಸಿಕ್ ರೂಲ್ ಏನಂದ್ರೆ, ಈಗ ಬ್ಯಾಟಿಂಗ್ ಆಡ್ಬೇಕಾದ್ರೆ ಏನಂತಂದ್ರೆ, ಈಗ ನಾನು ಫಸ್ಟ್ ಹೋಗ್ತೀನಿ, ನಾನು ಗ್ರೌಂಡ್ ಶಾಟ್ ಆಡ್ತೀನಿ ಅಷ್ಟೇ.
Yes sir, yes sir.
ನೀವು ಒಬ್ರು ಏನಂತಂದ್ರೆ ಸ್ವಲ್ಪ ಹೊಡಿಯೋರು ಬನ್ನಿ, ಯಾರಿದಾರ?
ಅದ ಸರ್, ಅದನ್ ಸರ್ ಪವನ್.
ಹಾ, ಓಕೆ. ಸೊ ಮೂರು ಓವರಲ್ಲಿ ಯಾವ್ದು ವಿಕೆಟ್ ಬೀಳಲಿಲ್ಲ ಅಂದ್ರೆ ಆಮೇಲೆ ಏನಂತಾರೆ, ನೆಕ್ಸ್ಟ್ ಇನ್ನೂ ಹಾರ್ಡ್ ಹಿಟ್ಟರ್ ಬರಲಿ, ಆಯ್ತಾ?
ಹಾಂ ಸರ್, ಹಾಂ ಸರ್, ಓಕೆ sir, okay
ಮೂರ್ ಓವರ್ ವಿಕೆಟ್ ಬಿತ್ತಂದ್ರೆ ಸ್ವಲ್ಪ ಮತ್ತೆ ನೋಡ್ಕೊಂಡು ಆಡೋರು ಬರಲಿ.
okay sir.
ಆಮೇಲೆ ಬ್ಯಾಟ್ಸ್ಮನ್ಗಳು ಇಬ್ರು ಮಾತಾಡ್ಕೊಂಡು ಆಟ.
ಶ್ರೀ ಅಮರೇಶ್ವರ ಜಾತ್ರಾ ಮಹೋತ್ಸವ ನಿಮಿತ್ತ ನಮ್ಮ ತಹಸೀಲ್ದಾರರು ಈ ಕ್ರಿಕೆಟ್ ಟೂರ್ನಮೆಂಟ್ ಅನ್ನ ಹಮ್ಮಿಕೊಂಡಿದ್ದು, ನಮ್ಮ ಎಂಟು ತಾಲೂಕದ ಕಂದಾಯ ಇಲಾಖೆ ಸ್ಟಾಫ್ಗೆ ಕ್ರಿಕೆಟ್ ಆಡಲಿಕ್ಕೆ ಅವರು ಆಹ್ವಾನ ಮಾಡಿದರು. ಅದರಂತೆ ನಾವು ಎಂಟು ತಂಡದವರು ಇವತ್ತ ಲೀಗ್ ಮ್ಯಾಚಸ್ ಅನ್ನ ನಾವು ಅವರ ಆಹ್ವಾನದ ಮೇರೆಗೆ ಆಡಿದ್ವಿ. ಸೊ ನಮ್ಮನ್ನೆಲ್ಲ ಇಲ್ಲಿ ಆಹ್ವಾನ ಮಾಡಿ ಇಷ್ಟು ಅತ್ಯುತ್ತಮ ಕ್ರೀಡಾಕೂಟವನ್ನ ಏರ್ಪಡಿಸಿದ್ದಕ್ಕೆ ಸೊ ಅಮರೇಶ್ವರ ದೇವಸ್ಥಾನದ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ತಹಶೀಲ್ದಾರ್ ಅವರಿಗೆ ನಮ್ಮೆಲ್ಲ ಇಲಾಖೆ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೀವಿ. ಸೊ ಅಮರೇಶ್ವರ ಕ್ರೀಡಾಕೂಟ ತುಂಬಾ ಅದ್ಧೂರಿಯಾಗಿ ಮತ್ತು ಯಶಸ್ವಿಯಾಗಿ ಇವತ್ತ ಆಗಿದೆ. ಮುಂದಿನ ಆ, ಇದೇ ಆ, ಫೆಬ್ರವರಿ ಹತ್ತನೇ ತಾರೀಕು ಸೆಮಿಫೈನಲ್ ಮತ್ತು ಫೈನಲ್ಸ್ ಇದೇ ಗ್ರೌಂಡ್ನಲ್ಲಿ ಇರ್ತಾವ. ಸೊ ಅಮರೇಶ್ವರ ಕ್ರೀಡಾಕೂಟ ಕ್ರೀಡಾಕೂಟ ತುಂಬಾ ಚೆನ್ನಾಗಿ ಹಮ್ಮಿಕೊಂಡಿದ್ದಾರೆ. ಇದೇ ರೀತಿ ಅವರು ಬೇರೆ ಕ್ರೀಡೆಗಳನ್ನು ಸಹ ಹಮ್ಮಿಕೊಳ್ಳಲಿ, ಅತ್ಯಂತ ಯಶಸ್ವಿಯಾಗಲಿ, ಜಾತ್ರಾ ಮಹೋತ್ಸವ ನಡೀಲಿ ಅಂತೇಳಿ ನಾವು ಆಶಿಸುತ್ತೇವೆ. ಧನ್ಯವಾದಗಳು.